Friends, good morning. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಸ್ವಲ್ಪ ಆರಾಮಾಗಿದ್ದೀನಿ. ಇವಾಗ ನನ್ನ ಮಗ ಆ್ಯಕ್ಟಿವ್ ಮೋಡ್ಗೆ ಪುಷ್ ಆಗಿದ್ದಾನೆ, ನಿನ್ನೆ ಇದ್ದಂಗಿಲ್ಲ. ಯಪ್ಪ, ನಿನ್ನೆ ದಿನ ನೆನ್ಸ್ಕೊಳ್ಳೋಕ್ಕೂ ಒಂಥರ ಬೇಜಾರಾಗುತ್ತೆ. ಸೊ ನಿನ್ನೆ ಟಾಪಿಕೇ ತೆಗಿಯಲ್ಲ, ಹೋಗತ್ಲಾಗ ಸವಾಸನೇ ಬೇಡ ಆಗೋಗಿದೆ ನನಗೆ. ರಾತ್ರಿ 12 ಗಂಟೆ, 11:30, 12 ಗಂಟೆ ನಮಗೆ ಮೊದಲೇ ನಿದ್ದೆ ಬರ್ತಿಲ್ಲ ಸೆಕೆಗೆ. ಇವನು ನೋಡ್ರಿ ಎತ್ಕೊಂಡು ಆಟ ಆಡ್ತಿದ್ದಾನೆ. ಮಲಗ್ತಾ ಸುಮಾರು 1, 1:30 ಆಗಿದೆ ಇವನು. ಆದರೂ ಬೆಳಗ್ಗೆ ಬೇಗ ಎತ್ಕೊಂಡಾನೆ. ಸೊ ಫ್ರೆಂಡ್ಸ್, ನನ್ನ ಮಗ ಈಗ ಚೆನ್ನಾಗಿದ್ದಾನೆ, ಆರಾಮಿದ್ದಾನೆ, ಯಾವುದೇ ರೀತಿ ವಾಮಿಟ್ ಏನೂ ಆಗಿಲ್ಲ, ಸೂಪರ್ ಇದ್ದಾನೆ. ಅದನ್ನೇ ಹೇಳ್ತೀನಿ ಅಂತ ಇಷ್ಟಪಡ್ತೀನಿ. ದೇವರೇ ಕಾಪಾಡ್ತಾರೆ ಅವನು. ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿ ಬಂದು ಕೂತ್ಕೊಂಡಿದ್ದೀನಿ. ಪಾಪ ನನ್ನ ಮಗ ಕರೆದು ಕರೆದು ಆಟ ಆಡ್ತಾ ಇದ್ದ. ಅಮ್ಮ ಅಮ್ಮ ಅಂತ ಎಂಥದ್ದು ಹೇಳ್ತಿದ್ದೆ, ನಾ ಫೋನಲ್ಲಿ ಮಾತಾಡ್ತಿದ್ದೆ, ಅಲ್ಲೇ ಮಲಗ್ದ. ಅವನಿಗಂತ ಹುರಿದಕ್ಕಿ ಗಂಜಿ ಮಾಡಿದ್ದೀನಿ. ಅಕ್ಕಿನ ಹುರಿದು ಅದನ್ನು ಗಂಜಿ ಮಾಡಿಕೊಡು, ಒಳ್ಳೆಯದು ಅಂದರು. ಸೊ ಎಲ್ಲ ದೊಡ್ಡವ್ರು ಹೇಳಿದ್ರು, ಹಾಗಾಗಿ ಮಾಡೋಣ ಅಂತ ಅದಕ್ಕೊಂದು ಏಲಕ್ಕಿ ಗುದ್ದಾಕಿದ್ದೀನಿ. ಏನು ಕುಡಿತಾನೋ ಗೊತ್ತಿಲ್ಲ. ಹೌದಾ, ನಾನು ಸ್ವಲ್ಪ ಕೂತ್ಕೊಳ್ತೀನಿ, ರೆಸ್ಟ್ ಮಾಡ್ತೀನಿ. ಮೋಡ ಬೇರೆ ಆಗಿದೆ, ಪೂರ್ತಿ ಮೋಡನೂ ಅತ್ಲಾಗಲ್ಲ, ಇತ್ತಾಗೆ ಇದು ಬಿಸಿಲು ಅಲ್ಲ, ಹಾಗಾಗಿ. ಚಲೋ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ, ಓಕೆನಾ? ಫ್ರೆಂಡ್ಸ್, ನಾನು ನನ್ನ ಮಗ ಊಟ ಮಾಡ್ಕೊಂಡು ನೋಡಿ ಎಂಥದ್ದು ಹೊರಡ್ಕೊಂಡು ಕೂತ್ಕೊಂಡು ನಾನು ಆಟ ಆಡೋಕೆ ಅವನ ಜೊತೆ ನಾನು ಕೂತ್ಕೊಂಡಿದ್ದೀನಿ. ಎಲ್ಲದಕ್ಕೂ ಕರಿತೇನೆ ಅಮ್ಮ ಅಮ್ಮ ಅಮ್ಮ. ಯಾರು ಒಬ್ರು ಆಟ ಆಡ್ಕೊಂಡು ಹುಡುಗರು ಇದ್ದಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ಲ ನನಗೆ. ಸಂಜೆ ಕೆಳಗೆ ಕರ್ಕೊತೀನಿ. ಹಾಕ್ಬೇಡ ಮಗನೇ, ಸ್ನಾನ ಆಗಿಲ್ಲ, ಸ್ನಾನ ಆದ್ಮೇಲೆ ಹಾಕ್ತೀನಿ ನಿಂಗೆ. ಸಂಜೆನೇ ಸ್ನಾನ ಮಾಡು. ಹಾಂ, ಕೈಗೆ ಬೇಡ ಮಗನೇ, ಬೇಡ
ಕೈ ಕೈ ಪಿ
ಬೇಡ
ಪಿ.
ಬೇಡ. ಭರ್ಜರಿಯಾಗಿ ಮಳೆ ಬರ್ತಿದೆ. ಸಿ ಮಳೆ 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 ಮಳೆ, ತುರು ತುರು ತುಂತುರು ಮಳೆ. ಇಲ್ಲಿ ಬೇರೆ ಇವತ್ತು ಹಬ್ಬ ಇದೆ, ಛಟ್ ಪೂಜೆ, ಸಾರಿ ಕರ್ವಾ ಚೌತಲ್ಲ, ಛಟ್ ಪೂಜೆ. ಈಗ ಒಂದು ಕಾಫಿ ಕುಡಿಯಕ್ಕೆ ಬೇಕಲ್ಲ, ಹೋಗಿ ಹಾಲು ಬಿಸಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ನನ್ನ ಮಗನ ಕರ್ಕೊಂಡು ಕೆಳಗಡೆ ಬಂದೀನಿ. ಕೆಳಗಡೆ ನೋಡಿದ್ರೆ ಎರಡೇ ಎರಡು ಹುಡುಗರು ಇದ್ದಾವೆ. ಎಂತಕ್ಕಂದ್ರೆ ಇವತ್ತು ಎಂತ ಇದು ಛಟ್, ಸಾರಿ ಛಟ್ ಪೂಜೆ, ಹೌದು ಛಟ್ ಪೂಜೆ ನಡೀತಿದೆ. ಹಾಗಾಗಿ ಎಲ್ಲ ಅಲ್ಲೋಗಿದ್ದಾರೆ ಮೂರು ಜನ ಆಟ ಆಡ್ತಿರೋ.
ಹಾಂ, ಮತ್ತೊಂದು ತಗೋಬಾ ಹೋಗು, ಇನ್ನೊಂದು ತಗೋಬಾ, ಮನೆ ಕಟ್ಟನ ಹೋಗು, ಇನ್ನೊಂದು ಅಲ್ಲ ಇಲ್ಲಿ. ಹಾಂ, ಅದು ತಗೋಬಾ. ಹಾಂ, ಅದೇ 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 ಇದು. ಏಯ್, ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೋಡಿ ಇಲ್ಲಿ ಸಮೋಸ ತಿಂತಾ ಇದ್ದೀವಿ. ಬೇಡ ಮಗನೇ, ಈ ಚಟ್ನಿ ಖಾರ ಆಯ್ತಾ? ನೀ ಹಂಗೆ ತಿನ್ನು, ಚಟ್ನಿ ಖಾರ ಇದೆ, ನಿಂಗಾಗಲ್ಲ.
3 मिलियन भाग गया वो साढ़े 3 मिलियन।
ಖಾರ. ಹಾಂ ಹಾಂ, ಅದು ತಿನ್ನು. ಹಾಂ,
पवन सिंह वाला तो 10 मिलियन भी जाएगा तो कमी है।
ಅದು ಖಾರ ಇಲ್ಲ, ಇದು ಖಾರ. ಫ್ರೆಂಡ್ಸ್, ಇಲ್ಲೇ ಪಕ್ಕದಲ್ಲಿ ಛಟ್ ಪೂಜೆ ನಡೀತಾ ಇದೆ. ಸೊ ಅದನ್ನ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಗನವ್ರ ಅಪ್ಪನ ಹತ್ರ ಮನೆ ಬಿಟ್ಟು ಬಂದಿದ್ದೀನಿ, ಯಾಕಂದರೆ ಅಲ್ಲಿ ರೋಡು ಚೆನ್ನಾಗಿಲ್ಲ, ಕೆಸರು, ಮಳೆ ಬಂದರೆ ಕಷ್ಟ ಆಗುತ್ತೆ. ಅವನು ಸರಿ ನೋಡಲ್ಲ, ನಾನು ಸರಿ ನೋಡೋಕ್ಕಾಗಲ್ಲ, ಅದಕ್ಕೆ ಅವ್ರ ಅಪ್ಪನ ಹತ್ರ ಬಿಟ್ಟು ಬಂದಿದ್ದೀನಿ. ಚಲೋ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಮನೆಗೆ ಬಂದೆ, ಅಲ್ಲಿ ನಾನು ಹೋಗೋಷ್ಟೊತ್ತಿಗೆ ಇದು ಏನು ಛಟ್ ಪೂಜೆ ಮುಗ್ದಿತ್ತು. ಲಾಸ್ಟ್ ಮೂಮೆಂಟಲ್ಲಿ ಹೋದೆ ನಾನೆಲ್ಲ. ಮನೆಗೆ ಹೋಗ್ತಾ ಇದ್ರೆಲ್ಲ ತುಂಬ್ಕೊಂಡು. ಅದು ಏನಕ್ಕೆ ಮಾಡ್ತಾರಂತ ಆಮೇಲೆ ನಿಮಗೆ ಹೇಳ್ತೀನಿ, ಓಕೆನಾ? ಸ್ವಲ್ಪ ನನ್ನ ಮಗನ ಸ್ನಾನ ಮಾಡಿಸ್ಕೊಬರ್ತೀನಿ. ಎಲ್ಲ ತುಂಬ್ಕೊಂಡು ಎಲ್ಲಿಗೆ ಹೋಗ್ತಿದ್ದಿ ಮಗನೇ? ಟಾಟಾ ಹೋಗ್ತೀಯಾ? ಹಾಂ ಹಾಂ. ಓ, ದುಡ್ಡು ನೋಡಿ, ಗಣ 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 ಗಣ. ಅದಕ್ಕೆ ಅರ್ಧ ಜೋಬ್ ಇರೋದು ಕೇಳೋದವನು. ಆ ಜೋಬಲ್ಲಿ ಗಣ ಗಣ ಅನ್ನೋ ಸೌಂಡ್ ಬರ್ಬೇಕು ಅವನಿಗೆ, ಅದಕ್ಕೆ ಅಲ್ಲನಾ? ಆ ಕಡೆ ಜೋಬ್ ಐತಲ್ಲ, ಆ ಕಡೆ ಜೋಬಿಗೆ ಹಾಕ, ಒಂದೇ ಕಡೆ ಹಾಕಬೇಡ ಎಲ್ಲ. ಈಚೆ ಕಡೆ ಜೋಬ್ ಇದೆಯಲ್ಲ, ಈಚೆ ಕಡೆ. ಹಾಂ, ನೋಡು, ನೋಡ್ಲೇ ನೀನು. ನಿಧಾನ ನಿಧಾನಕ್ಕೆ ಹಾಕ್ಬೇಕು, ಅರ್ಜೆಂಟ್ ಮಾಡಬೇಡ. ಹಿಂದಕ್ಕೆ ಜೋಬಿದೆ, ಮುಂದ್ಗಡೆ ಎರಡು ಜೋಬಿದೆ. ದೂರ ಹೋಗೋಣ, ಎಲ್ಲಿಗೆ ಹೋಗ್ತಿ ತಗೊಂಡೆಲ್ಲ? ಹಾಂ ನೋಡು, ಹಿಂದ್ಗಡೆ ಜೋಬಿಗೆ ಅಕ್ಕ, ಹಿಂದ್ಗಡೆ ಹಿಂದ್ಗಡೆ, ಹಿಂದಕ್ಕೆ ಹಿಂದಕ್ಕೆ. ದೇವರೇ ಪರಮಾತ್ಮನೇ, ಪರಮಾತ್ಮನೇ. ನಿಧಾನ ನಿಧಾನ ಹಾಕ್ಬೇಕು, ನೀವು ಹೊರಗಡೆ ಹಾಕ್ತಿದೀಯ, ಒಳಗೆ ಹಾಕ್ತಾ ಇಲ್ಲ. ನೋಡು, ಕ್ಲೀನಾಗಿ ನೋಡಿ ಹೆಂಗೆ ಹಾಕ್ತಿದೀಯ ಅಂತ. ಓಕೆ ಫ್ರೆಂಡ್ಸ್, ಮಲಗ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗಂದು ಯಾಕೋ ಈಗ ಸ್ವಲ್ಪ ಸಿರಪ್ ಹಾಕುದ್ನಾ, ಅದು ಅವನಿಗೆ ಆಗಲಿಲ್ಲ, ಇಷ್ಟ ಆಗಲಿಲ್ಲ, ಕಿರಿಕಿರಿ ಮಾಡ್ತಾ ಇದ್ದಾನೆ. ಮೂಡು ಯಾಕೋ ಸರಿ ಇಲ್ಲ. ಸೊ ಹಾಗಾಗಿ ಬೆಳಗ್ಗೆ ಸಿಗ್ತೀನಿ. ಛಟ್ ಪೂಜೆ ಬಗ್ಗೆ ನಾಳೆ ಹೇಳ್ತೀನಿ. ಛಟ್ ಪೂಜೆನೆಲ್ಲ ಗೊತ್ತಾಗಿದ್ದು, ಓಕೆನಾ? ಡೀಟೇಲಾಗಿ ನಾಳೆ ಹೇಳ್ತೀನಿ ಯಾಕೆ ಏನು ಅಂತ, ಓಕೆನಾ? Bye, good night.